ನಮಸ್ತೆ, ನಾನು ನಿಮ್ಮ doctor Chaya, Serenity Wellness ಇನ್ಸ್ಟಿಟ್ಯೂಟ್ನಲ್ಲಿ ಆಯುರ್ವೇದ ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಚರ್ಚೆ ಮಾಡ್ತಿರುವಂತಹ ವಿಷಯ ಸೈಂಧವ ಲವಣ. ಸೈಂಧವ ಲವಣ ಅಥವಾ ಹಿಮಾಲಯನ್ ಪಿಂಕ್ ಸಾಲ್ಟ್ ಅಂತಲೂ ಕರೆಯುವಂಥದ್ದು. ಉಪ್ಪು ಅಂದ ತಕ್ಷಣ ನಮ್ಮ ಆಹಾರಕ್ಕೆ ರುಚಿಯನ್ನು ಹೆಚ್ಚಿಸುವಂತಹದ್ದು ಅಲ್ವಾ? ಹಾಗಾಗಿ ಬೇರೆ ಉಪ್ಪಿಗಿಂತ ನಾವು ಯಾಕೆ ಇವತ್ತು ಸೈಂಧವ ಲವಣದ ಬಗ್ಗೆ ಚರ್ಚೆ ಮಾಡ್ತಿದ್ದೀವಿ ಅಂತ ತಿಳ್ಕೊತಾ ಹೋಗೋಣ. ಚರಕ ಸಂಹಿತೆ ಸೂತ್ರಸ್ಥಾನದಲ್ಲಿ ಈ ರೀತಿಯಾಗಿ ಸೈಂಧವ ಲವಣದ ಬಗ್ಗೆ ಹೇಳುವಂಥದ್ದು. ರೋಚನಂ ದೀಪನಂ ವೃಷ್ಯಂ ಚಕ್ಷುಷ್ಯಂ ಅವಿದಾಹಿ ಚ ತ್ರಿದೋಷಗ್ನಂ ಸಮಧುರಂ ಸೈಂಧವಂ ಲವಣೋತ್ತಮಂ ಅಂತ ಹೇಳಿರುವಂಥದ್ದು. ಅಂದ್ರೆ ಇಲ್ಲಿ ನೋಡಿ, ರೋಚನಂ ಅಂತ ಹೇಳ್ತಾರೆ, ಅಂದ್ರೆ ಆಹಾರದ ರುಚಿಯನ್ನ ಹೆಚ್ಚಿಸುವಂಥದ್ದು. ದೀಪನಂ ಅಂದ್ರೆ ನಮ್ಮ ಜೀರ್ಣ ಶಕ್ತಿಯನ್ನ ಹೆಚ್ಚಿಸುವಂತಹ ಗುಣ ಇರುವಂಥದ್ದು. ವೃಷ್ಯಂ ಅಂದ್ರೆ ವೀರ್ಯವರ್ಧಕ ಅಂತನೂ ಹೇಳುವಂಥದ್ದು. ಚಕ್ಷುಷ್ಯಂ ಕಣ್ಣಿನ ಆರೋಗ್ಯವನ್ನ ಆ, ಕಾಪಾಡುವಂಥದ್ದು. ಅವಿದಾಹಿ ಚ, ಅವಿದಾಹಿ ಅಂದ್ರೆ ಆ, ಶರೀರದಲ್ಲಿ ಯಾವುದೇ ರೀತಿಯಾದಂತಹ ಉರಿಯನ್ನ ಉಂಟು ಮಾಡೋದಿಲ್ಲ. ತ್ರಿದೋಷಗ್ನಂ, ತ್ರಿದೋಷಗ್ನಂ ಇದು one of the rare drug. ಮೂರು ದೋಷಗಳನ್ನ ಶಮನ ಮಾಡುವಂತಹ ಒಂದು ಸಾಮರ್ಥ್ಯ ಇರುವಂಥದ್ದು. ಸಮಧುರಂ ಅಂದ್ರೆ ಇದು ಸ್ವಲ್ಪ ಸಿಹಿ ಆ, ಗುಣ ಇರುವಂಥದ್ದು. ಸೈಂಧವಂ ಲವಣೋತ್ತಮಂ ಅಂತ ಹೇಳಿದ್ದಾರೆ. ಸೊ ಇಷ್ಟು ಗುಣಗಳು ಸೈಂಧವ ಲವಣದಲ್ಲಿ ನಮ್ಮ ಗ್ರಂಥಗಳಲ್ಲಿ, ಸೈಂಧವ ಲವಣದ ಬಗ್ಗೆ ನಮ್ಮ ಗ್ರಂಥಗಳಲ್ಲಿ ಆ, ಹೇಳಿರುವಂಥದ್ದಾಗಿದೆ. ಯಾಕೆ ಇದರ ಹೆಸರು ಸೈಂಧವ ಲವಣ ಅಂತ ಹೇಳ್ತಾರೆ ಅಂತಂದ್ರೆ, ಇದು ಸಿಂಧೂ ಪ್ರಾಂತ್ಯದಿಂದ ಬಂದಿರೋದ್ರಿಂದ ಇದಕ್ಕೆ ಹೆಸ್ ಇದರ ಹೆಸರು ಸೈಂಧವ ಲವಣ ಅಂತ ಬಂದಿರುವಂಥದ್ದು. ಬೇರೆ ಉಪ್ಪಿಗೂ ಈ ಉಪ್ಪಿಗೂ ಏನು ಡಿಫ್ರೆನ್ಸ್ ಅಂತ ನೋಡೋದಾದ್ರೆ, ಬೇರೆ ಉಪ್ಪುಗಳು ಉಷ್ಣ ವೀರ್ಯ ಆಗಿರುತ್ತದೆ, ಸೈಂಧವ ಲವಣ ಶೀತ ವೀರ್ಯ ಆಗಿರುತ್ತೆ. ನಾವು ಮನೆಯಲ್ಲಿ ಬಳಸುವಂತಹ ಉಪ್ಪು ಸಮುದ್ರದ ಉಪ್ಪು, ಅದು ಅಯೋಡೈಸ್ಡ್ ಆಗಿ ಅಯೋಡಿನ್ ಯುಕ್ತ ಉಪ್ಪು ಆಗಿರುವಂಥದ್ದು. ಅದು ಫರ್ದರ್ ಫ್ಯಾಕ್ಟರಿನಲ್ಲಿ ಪ್ರೋಸೆಸ್ ಆಗಿ ನಮಗೆ ಮನೆಗೆ ಬರುವಂಥದ್ದು. ಇದು ಉಷ್ಣವೀರ್ಯ ಆಗಿರುವಂಥದ್ದು. ಆದ್ರೆ ಅದೇ ಸೈಂಧವ ಲವಣ ಶೀತವೀರ್ಯ ಆಗಿರುವಂಥದ್ದು. ಇದರ ಸ್ವಲ್ಪ ಐತಿಹಾಸಿಕ ಹಿನ್ನೆಲೆಯನ್ನ ನಾವು ನೋಡ್ತಾ ಹೋಗೋಣ. ಹೇಗೆ ಇದು ಸೈಂಧವ ಲವಣ ಹೇಗೆ ಫಾರ್ಮ್ ಆಯಿತು ಅಂತಂದ್ರೆ, ಏನ್ಷಂಟ್ ಸೀ ಬೆಡ್ಸ್ ಅಥವಾ ಏನಂತಾರೆ ಪ್ರಾಚೀನ ಸಮುದ್ರಗಳೇನಿತ್ತಲ್ಲ ಅವೆಲ್ಲವೂ ಒಂದ್ ರೀತಿಯಾಗಿ ಹರಳುಗಟ್ಟಿ ಕ್ರಿಸ್ಟಲೈಸ್ಡ್ ಫಾರ್ಮ್ ಆಗಿ ಆದಂತಹ ಗುಡ್ಡಗಳೇನಿತ್ತಲ್ಲ ಆ ಬೆಟ್ಟಗಳಿ ಆ ಬೆಟ್ಟಗಳೇ ಈ ಒಂದು ಸೈಂಧವ ಲವಣದ ಗುಡ್ಡಗಳು ಅಂತಾನೆ ಹೇಳ್ಬೋದು. ಇದು ಪಾಕಿಸ್ತಾನ ರೀಜನ್ ಅಲ್ಲಿ ನಾವು ನೋಡ್ಬೋದು. ಸರಿ ಸುಮಾರು ಆ ಏನಂತಾರೆ, ನೀವು ಕೇಳಿರ್ಬೋದು, ಅಲೆಕ್ಸಾಂಡರ್ ಬಗ್ಗೆ ಕೇಳಿರ್ಬೋದು. ಅವನ ಕುದುರೆ ಏನಿತ್ತಲ್ಲ ಈ ಸೈಂಧವ ಲವಣದ ಏನೋ it started licking. ಆವಾಗಲೇ ಗೊತ್ತಾಯ್ತು ಇದ್ರಲ್ಲಿ ಏನೋ ಒಂದು ರೀತಿಯ ಆ ಗುಡ್ಡಗಳಲ್ಲಿ ಒಂದು ರೀತಿಯಾದಂಥ ಅಲ್ಲಿ ರುಚಿ ಇದೆ ಅಂತ. ಆವಾಗಲೇ ಇದನ್ನ ಕಂಡು ಹಿಡಿಲಿಕ್ಕಾಯ್ತು. ಏಯ್ಟೀಸ್ ಏಯ್ಟೀನ್ ಸೆವೆಂಟೀಸಲ್ಲಿ ಬ್ರಿಟಿಷ್ ಆಡಳಿತದಲ್ಲಿ ಇದರ ಗಣಿಗಾರಿಕೆ ಶುರುವಾಗುತ್ತೆ. ಖೆವರಾ ರೀಜನ್ ಪಾಕಿಸ್ತಾನದಲ್ಲಿ ಇದು ಗಣಿಗಾರಿಕೆ ಜೋರಾಗಿ ನಡಿ ನಡೀತಾ ಇರುವಂಥದ್ದು. ಇದು one of the second largest ಗಣಿಗಾರಿಕೆನಲ್ಲಿ ನಡೆಯುವಂಥದ್ದು. ಪಾಕಿಸ್ತಾನದಲ್ಲಿ ಏನಾಗುತ್ತೆ, ಅಲ್ಲಿ ಅವ್ರಿಗೆ ಇಷ್ಟೊಂದು ಪ್ರೋಸೆಸ್ ಮಾಡ್ಲಿಕ್ಕಾಗದೆ ನಮ್ಮ ಭಾರತಕ್ಕೆ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಟೂ ತೌಸಂಡ್ ನೈನ್ಟೀನಲ್ಲಿ ಆ ಎಕ್ಸ್ಪೋರ್ಟ್ ಬ್ಯಾನ್ ಮಾಡ್ತಾರೆ ಪಾಕಿಸ್ತಾನದವರು. ಸೊ ನಮ್ಗೆ ಇವಾಗ ಏನು ಸೈಂಧವ ಲವಣ ಸಿಗ್ತಾ ಇದೆ ಅದು ನೇಪಾಳಕ್ಕೆ ಹೋಗಿ ನೇಪಾಳದಿಂದ ನಮಗೆ ಬರುವಂಥದ್ದು ಆಗಿರುವಂಥದ್ದು. ಇದಿಷ್ಟು ನಾವು ಐತಿಹಾಸಿಕ ಹಿನ್ನೆಲೆ, ಹೇಗೆ ಇದು ಡಿಸ್ಕವರ್ ಆಯಿತು, ಹೇಗೆ ಕಂಡು ಹಿಡಿದ್ರು ಅಂತೆಲ್ಲ ನಾವು ತಿಳ್ಕೊಂಡ್ವಿ. ಇನ್ನು ಇದರ ನ್ಯೂಟ್ರಿಯೆಂಟ್ಸ್ ಬಗ್ಗೆ ನೋಡೋದಾದ್ರೆ, ಇದು ಸೈಂಧವ ಲವಣದಲ್ಲಿ ninety eight percent sodium chloride ಇರುವಂಥದ್ದು. ಮಿಕ್ಕ ಎರಡು ಪರ್ಸೆಂಟ್ ಉಳಿದ ಖನಿಜಾಂಶಗಳನ್ನು ನಾವು ನೋಡ್ಬೋದು. ಲಿಥಿಯಂ ಇದೆ, magnesium, phosphorus, potassium, mag manganese, iron ಇದೆ, ಜಿಂಕು, ಅಯೋಡಿನ್, ಹೀಗೆ ಇನ್ನು ಟೂ ಪರ್ಸೆಂಟು ಉಳಿದ ಖನಿಜಾಂಶಗಳನ್ನು ಹೊಂದಿರುವಂಥದ್ದು. ಇದರ ರುಚಿ ನೋಡಿದ್ರೆ ಸೈಂಧವ ಲವಣಕ್ಕೂ ಮತ್ತೆ ಬೇರೆ ಉಪ್ಪಿಗೂ ಅಷ್ಟೇನು ನಮಗೆ ಡಿಫ್ರೆನ್ಸು ಕಾಣಿಸೋದಿಲ್ಲ. ರುಚಿ ಆಲ್ಮೋಸ್ಟ್, ಟೇಸ್ಟ್ ಆಲ್ಮೋಸ್ಟ್ ಸೇಮ್ ಇರುವಂಥದ್ದು. ಇನ್ನು ಇದರ ಡೋಸೇಜ್ ಅಥವಾ ಎಷ್ಟು ಪ್ರಮಾಣದಲ್ಲಿ ನಾವು ಸೈಂಧವ ಲವಣವನ್ನು ಸೇವನೆ ಮಾಡಬೇಕು ಅಂದರೆ, ನೀವು one to two grams per day ಮಾತ್ರ ಸೇವನೆ ಮಾಡುವಂಥದ್ದು. ಸೈಂಧವ ಲವಣ ಇದನ್ನ ಪಥ್ಯಕರ ಆಹಾರ ಅಂತಲೂ ನಮ್ಮ ಶಾಸ್ತ್ರಗಳಲ್ಲಿ ಹೇಳಿರುವಂಥದ್ದು. ಪಥ್ಯಕರ ಆಹಾರಗಳಲ್ಲಿ ಹೆಸರುಗಾಳು, ತುಪ್ಪ, ಹಾಲು ಇತ್ಯಾದಿ ಇರೋದ್ರ ಜೊತೆಗೆ ಸೈಂಧವ ಲವಣ ಕೂಡ ಪಥ್ಯಕರ, ನೀವು ಸೇವನೆ ಮಾಡಬಹುದು ಅಂತ ನಮ್ಮ ಗ್ರಂಥಗಳಲ್ಲಿ ಹೇಳಿರುವಂಥದ್ದು. ಆದ್ರೆ ಯಾರು ಆ ಅಯೋಡಿನ್ ಯುಕ್ತ ಆಹಾರ ಸೇವನೆ ಮಾಡಬಾರ್ದು, ಅಯೋಡಿನ್ ಸ್ವಲ್ಪ ಬಳಕೆ ಮಾಡಬಾರ್ದು ಅಂತಿರ್ತಾರೆ, ಅವರು ಸೈಂಧವ ಲವಣನ ಯೂಸ್ ಮಾಡ್ಬೋದು, ಯಾಕೆಂದ್ರೆ ಅದ್ರಲ್ಲಿ ಸೋಡಿಯಂ ಇದೆ. ಆದ್ರೆ ಯಾರು ಸೋಡಿಯಂ ಅವಾಯ್ಡ್ ಮಾಡಬೇಕು ಅನ್ನೋರು ನೀವು ಅಯೋಡಿನ್ ಯುಕ್ತ ಉಪ್ಪನ್ನ ಬಳಕೆ ಮಾಡ್ಕೋಬಹುದು. ಮತ್ತೆ ಇದಿಷ್ಟು ನಾವು ತಿಳ್ಕೊಂಡ್ವಿ ಡೋಸೇಜ್ ಬಗ್ಗೆ. ಮತ್ತೆ ಹೇಗೆ ಇದರ ಪ್ರಯೋಜನಗಳು ಆ, ಆಗತ್ತೆ ನಮ್ಗೆ ಅಂತಂದ್ರೆ, ಮೊದಲನೇದಾಗಿ ಬಾಹ್ಯವಾಗಿ ನಾವು ಸೈಂಧವ ಲವಣ ಬಗ್ಗೆ ಆ, ಹೇಗೆ ಪ್ರಯೋಜನ ಪಡ್ಕೋಬಹುದು ಅಂತಂದ್ರೆ, ನಾವು ಆಯಿಲ್ ಅಪ್ಲಿಕೇಶನ್ ಆದ್ಮೇಲೆ ಆದ್ಮೇಲೆ ಒಂದ್ ರೀತಿಯಾದಂತಹ ಶಾಖ ಅಥವಾ ಸ್ಟೀಮ್ ಕೊಡ್ಬೇಕು ಅಂದ್ರೆ ಈ ಒಂದು ಆ, ಸೈಂಧವ ಲವಣ ಉಪಯೋಗಿಸಿ ಒಂದ್ ರೀತಿಯಾದಂತಹ ಶಾಖ ಕೊಡ್ಬೋದು, ಸ್ಟೀಮ್ ತರ ತಗೋಬೋದು. ಮತ್ತೆ ಉಪ್ಪು ಉಪ್ಪು ನೀರಿನಲ್ಲಿ ಕಾಲಿಡ್ಬೇಕು ಅಂದ್ರೂ ಕೂಡ ಸೈಂಧವ ಲವಣನ ಹಾಕ್ಬೋದು. ಕೆಲವೊಂದು ಕಾಯಿಲೆಗಳಿಗೆ ಸಾಲ್ಟ್ ಬಾತ್ ಹೇಳಿರ್ತಾರಲ್ವಾ, ಉಪ್ಪು ನೀರಿನ ಸ್ನಾನ, ಅದರಲ್ಲೂ ಕೂಡ ಬಳಸುವಂಥದ್ದು. ಮತ್ತೆ ಸ್ಕಿನ್ಗೆ ಎಕ್ಸ್ಫೋಲಿಯೇಟಿಂಗ್ ಆಗಿ ವರ್ಕ್ ಆಗುತ್ತೆ, ಸ್ಕಿನ್ ಪೋರ್ಸ್ ಎಲ್ಲ ಏನಿರುತ್ತೆ ಅದು ಕಡಿಮೆ ಆಗುತ್ತೆ, ಡೆಡ್ಸ್ ಡೆಡ್ ಸೆಲ್ಸ್ ಎಲ್ಲ ಏನಿರುತ್ತೆ ಚರ್ಮದ ಮೇಲೆ ಅದನ್ನೆಲ್ಲ ರಿಮೂವ್ ಮಾಡುವಂತಹ ಕೆಲಸ ಸೈಂಧವ ಲವಣ ಮಾಡುವಂಥದ್ದು. ಮತ್ತೆ ಗಾರ್ಗ್ಲಿಂಗ್ ಹೇಳಿರ್ತೀವಿ, ಕೆಲವೊಂದ್ಸಲ ಕಫ ಕಟ್ಬಿಟ್ಟಿರುತ್ತೆ ಗಂಟ್ಲಲ್ಲಿ, ಸೊ ಅಂಥ ಸಮಯದಲ್ಲೂ ಉಪ್ಪು ನೀರಿನ ಗಾರ್ಗ್ಲಿಂಗ್ ನಾವು ಹೇಳುವಂಥದ್ದು. ಇನ್ನು ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆಗಳಲ್ಲಿ ಕೂಡ ನಾವು ಬಸ್ತಿ ಆಗಿರ್ಬೋದು, ಅಂದ್ರೆ ಆಯುರ್ವೇದಿಕ್ ಎನಿಮಾ ಆಗಿರ್ಬೋದು, ವಮನ ಥೆರಪಿ, ವಾಮಿಟಿಂಗ್ ಎಮೆಸಸ್ ಅಂತ ಹೇಳ್ತೀವಿ, ಈ ಥರದ್ದು ಒಂದು ಪಂಚಕರ್ಮ ಚಿಕಿತ್ಸೆಗಳಲ್ಲೂ ಕೂಡ ಸೈಂಧವ ಲವಣವನ್ನ ನಾವು ಬಳಕೆ ಮಾಡುವಂಥದ್ದು. ಇದಿಷ್ಟು ಬಾಹ್ಯಕ್ಕೆ ಅಥವಾ ಎಕ್ಸ್ಟರ್ನಲಿ ಏನೇನು ಉಪಯೋಗ ಆಗುತ್ತೆ ಅಂತ ತಿಳ್ಕೊಂಡ್ವಿ. ಇನ್ನು ಆಭ್ಯಂತರ ಇಂಟರ್ನಲಿ ಕೂಡ ಸೈಂಧವ ಲವಣದ ಬಳಕೆಯನ್ನ ನಾವು ನೋಡಬಹುದು. ಸ್ಪೆಸಿಫಿಕಲಿ ಯಾರಿಗೆ ಗ್ಯಾಸ್ಟ್ರೈಟಿಸು, ಆಸಿಡಿಟಿ, ಅಜೀರ್ಣ ಹೆಚ್ಚಾಗಿರುತ್ತಲ್ಲ ಅಂಥವರಲ್ಲಿ ಆ ಹಿಂಗ್ವಾಷ್ಟಕ ಚೂರ್ಣ, ಲವಣ ಭಾಸ್ಕರ ಚೂರ್ಣ, ಇದರಲ್ಲೆಲ್ಲ ಸೈಂಧವ ಲವಣ ಇರುವಂಥದ್ದು. ಮತ್ತೆ ಕಾನ್ಸ್ಟಿಪೇಷನ್ ಯಾರಿಗೆ ಹೆಚ್ಚಾಗ್ತಿರುತ್ತೆ ಅಂಥವ್ರು ಹರಿತಕಿ ಮತ್ತೆ ತ್ರಿಫಲ, ಹರಿತಕಿ ಅಥವಾ ತ್ರಿಫಲ ಚೂರ್ಣ, ಅದ್ ಆ ಚೂರ್ಣದ ಜೊತೆಗೆ ಸೈಂಧವ ಲವಣವನ್ನ ಬೆರೆಸಿ ಸೇವನೆ ಮಾಡಿದ್ದೇ ಆದ್ರೆ ನಮ್ಗೆ ಆ ಮಲಬದ್ಧತೆಯ ಸಮಸ್ಯೆ ಕೂಡ ನಿವಾರಣೆ ಆಗುವಂಥದ್ದು. ಇನ್ನು ಶ್ವಾಸಕೋಶದಲ್ಲಿ ಕಫ ಹೆಚ್ಚು ಕಟ್ಬಿಟ್ಟಿರುತ್ತೆ, ಆ ಆ ಥರದಲ್ಲಿ ಬೇರೆ ನಾವು ಔಷಧಿಗಳನ್ನ ಕೊಡ್ತೀವಲ್ಲ, ಆ ಔಷಧಿಗಳಿಗೆ ನಾವು ಸೈಂಧವ ಲವಣವನ್ನ ಬೆರೆಸ್ಲಿಕ್ಕೆ ಹೇಳ್ತೀವಿ. ಈಗ ಮಾಡಿದ್ರೆ ಕಫವು ಕೂಡ ಕರಗ್ಲಿಕ್ಕೆ ಶುರುವಾಗುತ್ತೆ. ಇನ್ನು ದೇಹದ ವ್ಯಾಧಿ ಕ್ಷಮತ್ವವನ್ನು ಇದು ಹೆಚ್ಚು ಮಾಡುವಂಥದ್ದನ್ನ ನಾವು ನೋಡ್ತೀವಿ. ಇನ್ನು ಮೂಳೆಗಳ ಸ್ಟ್ರೆಂತ್ ಹೆಚ್ಚು ಮಾಡುತ್ತೆ, ದೇ ದೇಹದಲ್ಲಿ ಸೋಡಿಯಂ ಬ್ಯಾಲೆನ್ಸ್ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಇದರಲ್ಲಿ ಕಬ್ಬಿಣದ ಅಂಶ ಇರೋದ್ರಿಂದ ಅನಿಮಿಯಾ ಅಥವಾ ರಕ್ತಹೀನತೆಗೆ ಕೂಡ ಬಹಳ ಪ್ರಯೋಜನಕಾರಿಯಾಗಿರುವಂಥದ್ದು. ಇನ್ನು ಸಾಕಷ್ಟು ಆಯುರ್ವೇದದ ಔಷಧಿಗಳ ತಯಾರಿಕೆಯಲ್ಲೂ ಕೂಡ ಸೈಂಧವ ಲವಣವನ್ನು ಬಳಸುವಂಥದ್ದು. ಸ್ಪೆಸಿಫಿಕಲಿ ಜಾಯಿಂಟ್ ಡಿಸಾರ್ಡರ್ಸ್ಗೆ, ಸ್ಟಿಫ್ನೆಸ್ಗೆ, ಜಾಯಿಂಟ್ ಸ್ಟಿಫ್ನೆಸ್ ಇರುತ್ತಲ್ಲ ಅಂಥವರಲ್ಲೂ ಕೂಡ ಕೆಲವೊಂದು ತೈಲಗಳನ್ನ ತಯಾರಿ ಮಾಡುವಂಥದ್ದು. ಧನ್ವಂತರಂ ತೈಲ ಆಗಿರ್ಬೋದು, ಬೃಹತ್ ಸೈಂಧವ ತೈಲ ಆಗಿರ್ಬೋದು, ಸಪ್ತವಿಂಶತಿ ಗುಗ್ಗುಲು, ಈ ಎಲ್ಲದರಲ್ಲೂ ಸೈಂಧವ ಲವಣ ಇರುವಂಥದ್ದು. ಇನ್ನು ಒಬೆಸಿಟಿಗೆ ಲವಣ ತೈಲ ನಾವು ಉಪಯೋಗಿಸ್ತೀವಿ. ಹೀಗೆ ಸಾಕಷ್ಟು ಔಷಧಿ ತಯಾರಿಕೆಯಲ್ಲೂ ಕೂಡ ಸೈಂಧವ ಲವಣವನ್ನ ಬಳಕೆ ಮಾಡುವಂಥದ್ದು. ಇನ್ನು ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ, ಪ್ರಯೋಜನಗಳಿದೆ, ಮತ್ತು ಇದರಲ್ಲಿ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆನಾ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಹೌದು, ನೀವು ನಾ ಹೇಳ್ದೆ ಇದರ dosage one to two grams per day ಮಾತ್ರ ಸೇವನೆ ಮಾಡಬೇಕು ಅಂತ. ಎಕ್ಸಸ್ ಕ್ವಾಂಟಿಟಿನಲ್ಲಿ ತಾವು ಏನಾದರೂ ಸೇವನೆ ಮಾಡಿದ್ದೇ ಆದರೆ, like almost up to four grams ತನಕ ಏನಾದರೂ ನೀವು ಸೇವನೆ ಮಾಡಿದರೆ ಹೈಪರ್ ಟೆನ್ಷನ್ಗೆ ಕಾರಣ ಆಗತ್ತೆ, ಬಾಡಿ ದೇಹದಲ್ಲಿ ವಾಟರ್ ರಿಟೆನ್ಷನ್ ಆಗುತ್ತೆ, ಯಾಕೆಂದರೆ ಇದರಲ್ಲಿ ಸೋಡಿಯಂ ಇರೋದ್ರಿಂದ. ಮತ್ತೆ ದೇಹದಲ್ಲಿ ಪಿತ್ತವನ್ನ ಹೆಚ್ಚು ಮಾಡುತ್ತೆ. ಪಿತ್ತ ಹೆಚ್ಚು ಮಾಡಿದ್ರೆ ಏನಾಗುತ್ತೆ, ಪಿತ್ತದ ಲಕ್ಷಣಗಳು ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ, ಲೈಕ್ ಕೂದಲು ಉದ್ರೋಕ್ ಶುರು ಆಗುತ್ತೆ, ಆ ಅಕಾಲಿಕ ಕೂದಲು ನೆರೆ ನಾವು ನೋಡುವಂಥದ್ದು. ಮತ್ತೆ ಸೋಡಿಯಂ ರಿಸ್ಟ್ರಿಕ್ಟೆಡ್ ಡಯಟ್ ನಿಮ್ಗೇನಾದ್ರೂ ಹೇಳಿದ್ರೆ ಸೈಂಧವ ಲವಣವನ್ನ ಅವಾಯ್ಡ್ ಮಾಡುವಂಥದ್ದು. ಇದಿಷ್ಟು ಸೈಡ್ ಎಫೆಕ್ಟ್ಸ್ ಅಥವಾ ಹೆಚ್ಚು ಸೇವನೆ ಮಾಡಿದ್ರೆ ಏನಾಗುತ್ತೆ ಅಂತ ನಾವು ತಿಳ್ಕೊಂಡ್ವಿ. ನಮ್ಮ ಚರಕ ಋಷಿಯವರು ಕೂಡ ಏನ್ ಹೇಳ್ತಾರೆ, ಸೈಂಧವಂ ಲವಣೋತ್ತಮಂ ಅಂತ ಹೇಳ್ತಾರೆ. ಒನ್ ಆಫ್ the Best form of salt, one of the ಶ್ರೇಷ್ಠಕರ ವಾದಂತಹ ಇದು ಪದಾರ್ಥ ಅಂತ ಹೇಳುವಂಥದ್ದು. ಯಾಕೆಂದ್ರೆ ಇದು ಪ್ರೋಸೆಸ್ಡ್ ಆಗಿ ಬರಲ್ಲ, ಇದೊಂದು ಪ್ಯೂರ್ ಫಾರ್ಮ್ ಆಗಿ ಬರುವಂಥದ್ದು. ಹಾಗಾಗಿ ಉಪವಾಸದಲ್ಲೂ ಕೂಡ ನಾವು ಸೈಂಧವ ಲವಣದ ಬಳಕೆ ಮಾಡಬೇಕು ಅಂತ ಹೇಳುವಂಥದ್ದು. ಇದೊಂದು ರೀತಿಯಾದಂತಹ ಪಥ್ಯಕರ ಅಂತ ಹೇಳುವಂಥದ್ದು. ಇವಿಷ್ಟು ನಾವು ಇವತ್ತು ಸೈಂಧವ ಲವಣದ ಬಗ್ಗೆ ತಿಳ್ಕೊಂಡ್ವಿ. ಹೇಗೆ ಸೇವನೆ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು, ಯಾವೆಲ್ಲ ರೋಗ ಲಕ್ಷಣಗಳಿಗೆ ಇದು ಉಪಯೋಗ ಆಗುತ್ತೆ ಅಂತ ನಾವು ತಿಳ್ಕೊತಾ ಹೋದ್ವಿ. ನೀವು ಕೂಡ ಈ ಸೈಂಧವ ಲವಣದ ಒಂದು ಉಪಯೋಗನ ಪಡ್ಕೋತೀರಾ ಅಂತ ನಾನು ಭಾವಿಸ್ತೇನೆ ವೀಕ್ಷಕರೇ. ನಮಸ್ಕಾರ.